Watch time 1 ಇಯರಲ್ಲಿ ಕಂಪ್ಲೀಟ್ ಆಗಿಲ್ವಾ? ಕಂಪ್ಲೀಟ್ ಆಗಿಲ್ಲ ಅಂತೇಳಿ ನೀವು tension. Hello, welcome back my YouTube channel. ಯಾರೇ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ ನಾವು ಯಾವುದೇ ವೀಡಿಯೋ ಹಾಕಿದ್ರು ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ, ಓಕೆನಾ? ಹಾಗೆಯೇ ಯಾರ್ಯಾರು ಹೊಸೊಬ್ರು ಯೂಟ್ಯೂಬರ್ಸ್ ಇದ್ದೀರಾ ಅವರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ನಿಮ್ಮ Watchtime 1 ಇಯರಲ್ಲಿ ಕಂಪ್ಲೀಟ್ ಆಗಿಲ್ವಾ? ಕಂಪ್ಲೀಟ್ ಆಗಿಲ್ಲ ಅಂತೇಳಿ ನೀವು ಟೆನ್ಷನ್ ಮಾಡ್ತಾಯಿದ್ದೀರಾ, ಹಾಗೆಯೇ ಮೋನೋ ಆಗಲ್ಲ ಅಂತೇಳಿ ಟೆನ್ಷನ್ ಮಾಡ್ತೀರಾ. ನೋ, ಹಾಗಾದರೆ ನಾನು ಹೇಳ್ತೀನಿ ಒಂದು ಇಂಪಾರ್ಟೆಂಟ್ ವಿಷಯ, ಓಕೆನಾ? 1 ಇಯರಲ್ಲಿ 4000 ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಏನಾಗುತ್ತೆ ಅಂತೇಳಿ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋ ಪ್ರಕಾರ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಹಾಗೆಯೇ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡುವ. ಇನ್ನು ಕೆಲವೊಬ್ಬರಿಗೆ ಟೆನ್ಷನ್ ಇರುತ್ತೆ, ನಂದು 1 ಇಯರಲ್ಲಿ ನಂದು 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಆಗಿಲ್ಲ, ನಂದು ಚಾನೆಲ್ ಏನಾಗುತ್ತೋ, ಇಷ್ಟು ದಿನ ಕಷ್ಟಪಟ್ಟಿದ್ದು ನಂದು ಚಾನೆಲ್ ಮೋನೋ ಆಗಲ್ವಾ, ಮಾನಿಟೈಸ್ ಮಾಡ್ಕೊಳ್ಳೋಕ್ಕೆ ಆಗಲ್ವಾ, ಅಲ್ಲ ನಂದು ಯಾಕೆ ಆಗಿಲ್ಲ 4000 ಅಂತೇಳಿ ಕೆಲವರು ಟೆನ್ಷನ್ ಮಾಡ್ಕೋತಾರೆ. ಅದರ ಚಿಂತೆ ಬೇಡ. 4000 1 ಇಯರಲ್ಲಿ ಕೆಲವೊಂದು ಸಾರಿ ನಾವು ಯೂಟ್ಯೂಬು ಸ್ಟಾರ್ಟ್ ಮಾಡಿ, YT start ಮಾಡಿ ಕೆಲವೊಂದು 1 ಇಯರಲ್ಲಿ ನಮಗೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪರ್ಸನಲ್ ಪ್ರಾಬ್ಲಮ್ ಇರುತ್ತೆ. ಕೆಲವೊಂದು ಸಾರಿ ಪರ್ಸನಲ್ ಪ್ರಾಬ್ಲಮ್ ಇದ್ದರೆ ನಮಗೆ ಮಾಡೋಕ್ಕಾಗಲ್ಲ, 4000 ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತೂ ಗೊತ್ತಲ್ವ. ಕೆಲವೊಂದು ವಿಷಯಗಳು ಪರ್ಸನಲ್ ಪ್ರಾಬ್ಲಮ್, ಅದೇ ಕೆಲವೊಂದು ಕೆಲಸದಿಂದ ಆಗಲ್ಲ 4000. ಅದಕ್ಕೆ YT ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಥ ಸಿಚುವೇಶನ್ ಬರುವಾಗ ನಾವು ಯೂಟ್ಯೂಬು ಸ್ವಲ್ಪ ದೂರದಲ್ಲಿ ಇರಬೇಕಾಗತ್ತೆ, ಯಾಕಂದರೆ 4000 ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂಥವ್ರು ತುಂಬ ಟೆನ್ಷನ್ ಮಾಡ್ಕೋತಾರೆ. ಅಂದರೆ ಏನು ಗೊತ್ತಾ, 1 ಇಯರ್ ನಾವು 2000 ಇವಾಗ ನಾವು ಈ ವರ್ಷದಲ್ಲಿ ನಾವು ಸ್ಟಾರ್ಟ್ ಮಾಡಿದರೆ ಈ ಅಕ್ಟೋಬರಿಂದ ನೆಕ್ಸ್ಟ್ ಅಕ್ಟೋಬರ್ಗೆ 1 ಇಯರ್ ಆಗುತ್ತೆ. 365 ದಿನ 4000 WHಗೆ ಅವರು ಟೈಮ್ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ನಮ್ಮದು 365 ದಿನದಲ್ಲಿ ನಮ್ಮ 4000 ಆಗಿಲ್ಲ ಅಂತೇಳಿ, ಆಗಿಲ್ಲ, ಆಗುವುದು ಆಗಿಲ್ಲ, ಕೆಲವರಿಗೆ ಆಗ್ತಾ ಇಲ್ಲ ಕಂಪ್ಲೀಟ್ ಮಾಡೋಕ್ಕೆ ಅಂತ ಅವರು ಏನು ಮಾಡಬೇಕು ಅಂದರೆ ಟೆನ್ಷನ್ ಬೇಡ, ಅದಕ್ಕೂ ಟೆನ್ಷನ್ ಬೇಡ. ನೆಕ್ಸ್ಟ್ ವರ್ಷ ಸ್ಟಾರ್ಟ್ ಆಗುತ್ತೆ ಅಲ್ವಾ, ನೆಕ್ಸ್ಟ್ ಈ ಅಕ್ಟೋಬರಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ. ಈ 1 ಇಯರ್ ಇದು ಬಿಟ್ಟುಬಿಡಿ, ಏನು ಮಾಡೋಕ್ಕಾಗಿಲ್ಲ, ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗಿಲ್ಲ ಅಂತೇಳಿ ಟೆನ್ಷನ್ ಮಾಡ್ಕೊಂಡು ಕೂರಬೇಡಿ. ನೆಕ್ಸ್ಟ್ ಬರುತ್ತಲ್ವ, ನೆಕ್ಸ್ಟ್ ವರ್ಷದಿಂದ. ಇವಾಗ ಹೋದ ವರ್ಷ ಮಾಡೋಕ್ಕಾಗಿಲ್ಲ, ಈ ವರ್ಷ ಮಾಡೋಕ್ಕಾಗುತ್ತೆ. ಈ ವರ್ಷ ಸ್ಟಾರ್ಟ್ ಮಾಡಿದವರು ಖಂಡಿತವಾಗ್ಲೂ 4000 ಗಮನ ಇಟ್ಟು 4000 WHನ ಕಂಪ್ಲೀಟ್ ಮಾಡ್ಕೊಳ್ಳಿ. ಯಾಕಂದರೆ 4000 ಕಂಪ್ಲೀಟ್ ಮಾಡೋಕ್ಕೆ ತುಂಬ ಮೆಂಟಲಿ ಪ್ರಿಪೇರ್ ಆಗಿರಿ. ನಾನು ಈ ಟೈಮಲ್ಲಿ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಅಂತೇಳಿ ಪ್ರಿಪೇರ್ ಆಗಿರಿ. ಆಮೇಲೆ ಯಾವುದಕ್ಕೂ ಮನಸ್ಸು ಗಟ್ಟಿ ಮಾಡ್ಕೋಬೇಕು. ಕೆಲಸದಲ್ಲಿ ಶ್ರದ್ಧೆ ಬೇಕು. ಶ್ರದ್ಧೆ ಇದ್ದರೆ ಯಾವ ಕೆಲಸನೂ ಆಗೇ ಆಗುತ್ತೆ. ನೀವು ಹೋದ ವರ್ಷದ್ದು 1 ಇಯರಲ್ಲಿ ನಿಮಗೆ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂತೇಳಿ ಟೆನ್ಷನ್ ಮಾಡಿದ್ರಿ ಅಲ್ವಾ, ಆ WH ಏನಾಗುತ್ತೆ ಗೊತ್ತಾ? ಹೋದ ವರ್ಷದಲ್ಲಿ ಎಲ್ಲ ಲೆಸ್ ಮಾಡ್ತಾರೆ. ಯಾರು YT ಅವರು ಒಂದು ವರ್ಷದ ಫುಲ್ಲು ಲೆಸ್ ಮಾಡ್ತಾರೆ. ಲೆಸ್ ಮಾಡ್ತಾರೆ ಅಂದರೆ ಅದರಲ್ಲಿ ಆ್ಯಕ್ಟಿವಿಟಿ ನಮ್ಮದೇನು ಇರಲಿಲ್ಲ 1 ವೀಕ್ 1 ವರ್ಷದಲ್ಲಿ ಅಲ್ವಾ. ಅದರ ಚಿಂತೆ ಬಿಟ್ಟು ಬಿಡಿ. ಇವಾಗ ಸ್ಟಾರ್ಟ್ ಮಾಡಿದ್ರಲ್ವಾ ಅದೇ ಚಾನಲಲ್ಲಿ, ಅದಕ್ಕೆ ವೀಡಿಯೋ ಹಾಕಿ. ಹಾಗೆಯೇ ಲೈವಲ್ಲಿ ಆದರೆ ಹೇಗಾದರೂ WH complete ಮಾಡಿಕೊಳ್ಳಿ, ಖಂಡಿತ ಆಗುತ್ತೆ. ನಿಮ್ಮದು ಮೋನನೂ ಆಗುತ್ತೆ. ಈ ವರ್ಷದಲ್ಲಿ ನಾನು ಇದಕ್ಕೆ ಬಂದಿದ್ದೇನಲ್ವಾ, ಈ ವರ್ಷ ಆದರೂ ನಾನು ಇದನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅಂತೇಳಿ ಅದರ ತಲೆಯಲ್ಲಿಟ್ಟು ಮಾಡಿ. ನೀವು ಅಲ್ಲಿ ಲೆಸ್ ಆಗೋದ್ರ ಬಗ್ಗೆ ಚಿಂತೆ ಬೇಡ, ಓಕೆನಾ? ಲೆಸ್ ಆಗೋದ್ರ ಬಗ್ಗೆ ಚಿಂತನೆ ಮಾಡಬೇಡಿ. ಈ ವರ್ಷದಕ್ಕೆ ಚಿಂತೆ ಮಾಡಿ, ಇವಾಗ ನಾನು ಕಂಪ್ಲೀಟ್ ಮಾಡ್ಕೋಬೇಕು, 4000 ಕಂಪ್ಲೀಟ್ ಆಗಲೇಬೇಕು ನನಗೆ WH ಅಂತೇಳಿ. ಹಾಗೆಯೇ ಕಂಪ್ಲೀಟ್ ಆಗುತ್ತೆ, ಮೋನನ ಆಗುತ್ತೆ, ಟೆನ್ಷನ್ ಮಾಡ್ಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಆ ಹೋದ ವರ್ಷದ್ದು ಲೆಸ್ ಆಗಿದ್ದಂಥ WHನ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಅದು ನಾನು ಹೇಳ್ತಾ ಇದ್ದೀನಿ, ಫಸ್ಟಿಂದ ಹೇಳ್ತಾ ಇದ್ದೀನಿ. ಲೆಸ್ ಆಗುವಂಥ WHನ ತಲೆ ಕೆಡಿಸ್ಕೋಬೇಡಿ. ಇವಾಗ ಏನು ಮಾಡ್ತಾಯಿದ್ರ ಆ WHನ ನೀವು ಆದಷ್ಟು ಬೇಗ 1 ಇಯರ್ ಇನ್ನೊಂದು 365 ದಿನದ ಒಳಗೆ ನೀವು ಕಂಪ್ಲೀಟ್ ಮಾಡ್ತೀನಿ ಅಂತೇಳಿ ನಿಮಗೆ ಧೈರ್ಯ ಬೇಕು. ನೀವು ಖಂಡಿತ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆಗಲ್ಲ ಅಂತ ಏನಿಲ್ಲ. ಆಗಲ್ಲ ಅಂತೇಳಿ ಕೂರಿದರೆ ಏನೂ ಆಗಲ್ಲ. ಆಗುತ್ತೆ ಅಂತೇಳಿ ಮುಂದಕ್ಕೆ ಹೋದರೆ ಖಂಡಿತ ಆಗುತ್ತೆ. ಹೊಸ ಯೂಟ್ಯೂಬರ್ಸಿಗೆ ಕೆಲವೊಬ್ಬರು ಯೂಟ್ಯೂಬ್ ಮಾಡಿ ಸುಮ್ಮನೆ ಕೂತಿರ್ತಾರೆ, ಗೊತ್ತಿರಲ್ಲ 4000 WH ಆಗಬೇಕು ಅಂತಲೇ ಗೊತ್ತಿರಲ್ಲ. ಅಂಥವ್ರಿಗೆ ನಾನು ಹೇಳ್ತಾ ಇದ್ದೇನೆ. ಅಂಥವ್ರು ಇವಾಗ ಗೊತ್ತಾಗಿ ಬರ್ತಾ ಇದ್ದಾರೆ ಕೆಲವೊಬ್ಬರು. ನಾನು ಈ ಥರ ಇದಾ ಅಂತೇಳಿ ಅರ್ಥ ಮಾಡಿಕೊಂಡು 4000 WH ಆಗಬೇಕಾ ಅಂತೇಳಿ ಕೆಲವ್ರಿಗೆ ಆಶ್ಚರ್ಯ ಆಗುತ್ತೆ, ಗೊತ್ತಿರಲ್ಲ, ಏನು ಗೊತ್ತಿರಲ್ಲ YT ಬಗ್ಗೆ. ಅಂಥವರು 4000 WH ಆಗಿಲ್ಲ ಅಂತೇಳಿ ಚಿಂತೆ ಬೇಡ. ಮುಂಚೆದ್ದು ಅದು ಲೆಸ್ ಆಗೋದು ಲೆಸ್ ಆಗೇ ಬೀಳುತ್ತೆ. ಅದು YT ಇದು ನಮ್ಮದಲ್ಲ, ಅದೇನು ಮಾಡೋಕ್ಕಾಗಲ್ಲ, ಓಕೆನಾ? ನೀವು ಇವಾಗ ಕೆಲಸ ಮಾಡ್ತಾಯಿದ್ರಲ್ಲ ಅದನ್ನು ಶ್ರದ್ಧೆಯಿಂದ ಮಾಡಿ, ಖಂಡಿತ ಹಾಗೇ ಆಗುತ್ತೆ. ಹಾಗೆಯೇ ನಾನು ಹೇಳ್ತಾ ಇರೋದು, ಸಬ್ಸ್ಕ್ರೈಬು ಜಾಸ್ತಿ ದುಡ್ಡು ಕೊಟ್ಟು ಸಬ್ಸ್ಕ್ರೈಬ್ ತಗೊಳ್ಬೇಡಿ. ಯಾಕಂದರೆ ದುಡ್ಡು ಕೊಟ್ಟು ಸಬ್ಸ್ಕ್ರೈಬ್ ತಗೊಂಡ್ರೆ ಅದು ನಿಮ್ಮದು ವೀಡಿಯೋಸ್ ನೋಡಲ್ಲ. ಕೆಲವರು ವೀಡಿಯೋಸ್ನ ಹೋಗಲ್ಲ, ಓಡಲ್ಲ ಓಡಲ್ಲ ಅಂತಾರೆ. ಅಂದರೆ ಫೇಕ್ ಸಬ್ಸ್ಕ್ರೈಬರು ಇರ್ತಾರೆ ಅಲ್ವಾ, ಕೊಡ್ತಾರೆ. ಅದು ಅಂಥವರಲ್ಲೇ ಆ ವೀಡಿಯೋಸ್ ನೋಡಲ್ಲ. ನೋಡಲ್ಲ ಅಂದರೆ ಆ ಐಡಿಯಲ್ಲಿ ಇದೇ ಇಲ್ಲ, ಚಲಾವಣೆ ಇರಲ್ಲ, ಹೇಗೆ ನೋಡ್ತಾರೆ? ನೋಡೋಕ್ಕಾಗಲ್ಲ. ಅದಕ್ಕೆ ಜಾಸ್ತಿ ದುಡ್ಡು ಕೊಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ನಿಮ್ಮ ಚಾನಲಲ್ಲಿ ತುಂಬ ಸಬ್ಸ್ಕ್ರೈಬ್ ಕಾಣಬೇಕು ಅಂತ ಮಾಡಿದರೆ ಅದು ತಪ್ಪು. ಆ ಥರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪ್ರತಿಭೆಯನ್ನು, ನಿಮ್ಮ ವೀಡಿಯೋಸನ್ನು ನೋಡಿ ನಿಮಗೆ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ಖುಷಿ ಆಗುತ್ತೆ, ವೀಡಿಯೋಸು ನೋಡ್ತಾರೆ, ಹಾಗೇ ಆಗುತ್ತೆ, ಓಕೆನಾ? ಅದು ತಲೆಯಲ್ಲಿ ಇಟ್ಕೊಳ್ಳಿ. ಫಸ್ಟ್ ನಾನು ಹೇಳ್ತಾ ಇರೋದು, ಯಾವುದಕ್ಕೂ ಟೆನ್ಷನ್ ಬೇಡ.
WH less ಆಗೋದ್ರ ಬಗ್ಗೆ ಟೆನ್ಷನ್ ಬೇಡ. ಈಗ ನೀವು ಮಾಡ್ತಾ ಇರುವ ವಿಷಯಕ್ಕೆ WH ಅದು ಕಂಪ್ಲೀಟ್ ಮಾಡುವ ಬಗ್ಗೆ ನೀವು ತಲೆಯಲ್ಲಿಟ್ಟು ಕೆಲಸ ಮಾಡಿ, ಖಂಡಿತ ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಮೋನೂ ಆಗುತ್ತೆ, ಪಿನ್ನೂ ಬರುತ್ತೆ, ಡಾಲರ್ಸು ಬರುತ್ತೆ, ಖಂಡಿತ ಇಂಪ್ರೂವ್ ಆಗೋಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಹಾಗೆಯೇ ವೀಡಿಯೋಸ್ ಹಾಕಿ, ವೀಡಿಯೋಸ್ ಹಾಕ್ತಾ ಇರಿ, ಓಕೆನಾ? ಹೊಸ ಯೂಟ್ಯೂಬರ್ಸ್ಗೆ ನಾನು ಹೇಳ್ತಾ ಇರೋದು ಅದು. ಹೋದ ವರ್ಷದೆಲ್ಲ WH less ಆಗುವಂಥದ್ದು ಅಂದರೆ ಜಾಸ್ತಿ ಇಯರ್ಸ್ ಆದರೆ ಕೆಲವ್ರದ್ದು 3 ತಿಂಗಳು YT start ಮಾಡಿ 3 ತಿಂಗಳಲ್ಲಿ ಮೋನೋ ಆಗುತ್ತೆ. ನಮ್ಮದೆಲ್ಲ ಇವಾಗ 3 ತಿಂಗಳಲ್ಲೆಲ್ಲ ಆಗಿದೆ, ಮಾನಿಟೈಸ್ ಎಲ್ಲ ಆಗಿದೆ. ಯಾಕೆಂದರೆ ನಾವು ಹೊಸ ಹೊಸ ಯೂಟ್ಯೂಬರ್ಸ್ ಬಂದದ್ದಷ್ಟೇ ಅಲ್ವ. ಹಾಗೆ ನಾವು ಲೈವ್ ಮಾಡಬೇಕಾದ್ರೆ ತುಂಬ ಗಮನ ಇಟ್ಟು ನಾವು ಲೈವ್ ಮಾಡ್ತೀವಿ. ನಂದು ಮೋನೋ ಆಗಲೇಬೇಕು ಅಂತೇಳಿ ನಾನು ಪ್ರಯತ್ನ ಪಟ್ಟಿದ್ದೇನೆ. ಹಾಗಾಗಿ ನನಗೆ ಬೇಗ ಮಾನಿಟೈಸ್ ಆಗಿದೆ, ಬೇಗ ಡಾಲರ್ಸ್ ಬಂದಿದೆ. ಅದಕ್ಕೋಸ್ಕರ ಅದಕ್ಕೆ ಪ್ರಯತ್ನ ಪಡಬೇಕು. ಆದಷ್ಟು ನಮ್ಮ ಕೈಯಲ್ಲಿ ಏನಾಗುತ್ತೆ ಅದಕ್ಕೆ ಪ್ರಯತ್ನ ಕೊಡಬೇಕು. ಮತ್ತು ಏನಿದ್ರೂ ಮತ್ತೆ ನೋಡ್ಕೋಬೇಕು. ಫಸ್ಟ್ ನಿಮ್ಮ WH ಕಡೆ ಗಮನ ಕೊಡಬೇಕು. ಹೇಗೆ ಆಗುತ್ತೆ, ಹೇಗೆ ಮಾಡ್ಬೋದು, ಹೇಗೆ ಅಂತೇಳಿ ವೀಡಿಯೋಸ್ ಹೇಗೆ ಮಾಡೋದು ಅದೆಲ್ಲ ನೀವು ಯೋಚನೆ ಮಾಡಬೇಕಾಗತ್ತೆ. ಖಂಡಿತ ಹಾಗೇ ಆಗುತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ. ನಿಮ್ಮ ಚಾನಲಲ್ಲೂ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕಿ, ಖಂಡಿತ WHನ ಆಗುತ್ತೆ, ಡಾಲರ್ಸು ಬರುತ್ತೆ, ಓಕೆನಾ? ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ ಖಂಡಿತ. Thank you so much all. Bye bye, take care, thank you.